ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಯ್ಯಾಪಲ್ ತಿನ್ನುವಂಥ ಮಹಿಳೆಯರೇ ಪುರುಷರೇ ಎಚ್ಚರ ಎಚ್ಚರ ಎಚ್ಚರ. ಈ ಆ್ಯಪಲ್ನ ಕರಾಳ ಸತ್ಯ ಗೊತ್ತಾದರೆ ದಂಗಾಗೋದಂತೂ ಗ್ಯಾರಂಟಿ. ಯ್ಯಾಪಲ್ ಇಷ್ಟು ಫಳ ಫಳ ಹೊಳ್ಯಾಕತ್ತೈತಿ, ಶೈನಿಂಗ್ ಐತಿ, ಇಷ್ಟು ಲುಕ್ಕಿಂಗ್ ಐತಿ ಅಂತಂದ್ರೆ ಏನು ಟೆಕ್ನಿಕನ್ನು ಯೂಸ್ ಮಾಡ್ತಾರೆ ಮತ್ತು ತುಂಬ ದಿನ ಹಾಳಾಗದ ಭಾಳ ದಿವಸ ಬಾಳಿಕೆ ಬರ್ಬೇಕಂದ್ರೆ ಯಾವ ಟೆಕ್ನಿಕನ್ನು ಉಪಯೋಗಿಸ್ತಾರೆ ಅನ್ನೋದನ್ನು ಇವತ್ತಿನ ವಿಡಿಯೋನಾಗ ತೋರಿಸಿ ಕೊಡಾಕತ್ತೀನಿ ರೀ. ಈಗ ಇದಕ್ಕೆ ನೋಡ್ರಿ, ಕ್ಯಾಂಡಲನ್ನು ಅಪ್ಲೈ ಮಾಡೋದ್ರಿಂದ ಇಷ್ಟು ಫಳ ಫಳ ಹೊಡಿತೈತ್ರಿ, ತುಂಬ ದಿನವರೆಗೆ ಇದು ಹಾಳಾಗಂಗಿಲ್ಲ ರೀ. ಆಲ್ರೆಡಿ ಇದು ಹದಿನೈದು ದಿವಸ ಆತ್ರಿ. ನಾ ವಿಡಿಯೋ ಮಾಡಬೇಕು, ಟ್ರಯಲ್ ಮಾಡ್ಬೇಕನ್ನೋ ಉದ್ದೇಶದಿಂದ ನಾನು ಹದಿನೈದು ದಿವಸದಿಂದ ಇದನ್ನು ಯೂಸ್ ಮಾಡಿದ್ದಿಲ್ಲ ರೀ. ಹದಿನೈದು ದಿವಸದಿಂದ ಹಂಗೆ ಇಟ್ಟಿನಿ ರೀ ಇದನ್ನು. ಆವಾಗ ತಂದಾಗ ಚಿಕ್ಕಿ ಚಿಕ್ಕಿ ಇದ್ದಿದ್ದಿಲ್ಲ ರೀ, ಇವಾಗ ಚಿಕ್ಕಿ ಚಿಕ್ಕಿ ಬಿದ್ದತ್ರಿ. ಅದು ಫ್ರಿಜ್ನಾಗ ಇಟ್ಟಿಲ್ರಿ, ಹೊರಗಡೆಗೆ ಇಟ್ಟಿನಿ ರೀ ನಾನು. ಈ ಆ್ಯಪಲನ್ನು ಯಾವ ರೀತಿಯಾಗಿ ಕ್ಯಾಂಡಲನ್ನು ಕ್ಲೀನ್ ಮಾಡಬೇಕು ಮತ್ತು ಕ್ಯಾಂಡಲ್ ಅಪ್ಲೈ ಮಾಡಿದ್ದು ನಾವು ತಿಳ್ಕೊಬೇಕಂದ್ರೆ ಒಂದೇ ಒಂದು ಟೆಕ್ನಿಕ್ ರೀ, ಅದು ಬಿಸಿ ನೀರು ರೀ. ಬಿಸಿ ಬಿಸಿ ನೀರೊಳಗೆ ಹಾಕಿದ್ವಿ ಅಂತಂದ್ರೆ ಮ್ಯಾಲಿರುವಂಥ ಕ್ಯಾಂಡಲ್ ಅಪ್ಲೈ ಮಾಡಿದಿಲ್ಲ ಕರಗತೈತ್ರಿ. ಮತ್ತು ಕ್ಯಾಂಡಲ್ ಅಪ್ಲೈ ಮಾಡಿದ್ರಂದ್ರೆ ಬಿಸಿನೀರೊಳಗೆ ಮೇಲೆ ತೇಲ್ತೈತ್ರಿ. ಇದು ಶೈನಿಂಗ ಎಣ್ಣೆ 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 ಇರ್ತೈತ್ರಿ ಇದು. ಈಗ ಇದ್ರೊಳಗೆ ಹತ್ತು ನಿಮಿಷ ನಾವು ಬಿಟ್ವಿ ಅಂತಂದ್ರೆ ಎಲ್ಲ ಕ್ಯಾಂಡಲ್ ಎಲ್ಲ ನೀಟಾಗಿ ಕ್ಲೀನ್ ಆಗತ್ತೆ ರೀ. ಕೈ ಹಿಡಿದ್ರೆ ಜಾರ್ ಜಾರ್ ಹೋಗಾಕತ್ತೈತಿ ನೋಡ್ರಿ. ಇದು ಕನ್ಫರ್ಮ್ ಆಗಿ ಕ್ಯಾಂಡಲ್ ಅಪ್ಲೈ ಮಾಡ್ಯಾರ ಅಂತ್ರಿ. ಈ ಕ್ಯಾಂಡಲ್ ಈ ರೀತಿಯಾಗಿ ಅಪ್ಲೈ ಮಾಡೋದ್ರಿಂದ ನೋಡ್ರಿ ತಿಂಗಳಾನ್ಗಟ್ಲೆ ಇದು ಹಾಳಾಗಂಗಿಲ್ಲ ರೀ. ಮತ್ತು ಶೈನಿಂಗು ಹಾಗೆ ಇರ್ತೈತ್ರಿ. ಈ ಕೈ ನೋಡ್ರಿ ಎಷ್ಟು ಎಣ್ಣೆ ಎಣ್ಣೆ ಜಿಡ್ ಜಿಡ್ಡಾಗಿತ್ತು ಕಾಣಕತ್ತಿತ್ತದಿಲ್ಲ ರೀ ನಿಮಗೆ. ಈಗ ನೋಡ್ರಿ ಆ್ಯಪಲ್ ಕೂಡ ಯಾವ ರೀತಿಯಾಗಿ ನಮಗೆ ಎಣ್ಣೆ ಮಿಣುಕು ಎಣ್ಣೆ ಮಿಣುಕು ಕಾಣಕತ್ತೈತ್ರಿ. ಒಂದು ಹತ್ತು ನಿಮಿಷ ಅದ್ರೊಳಗೆ ನೀರೊಳಗೆ ಬಿಡ್ರಿ. ನೀರೊಳಗೆ ಬಿಟ್ಟು ನಂತರ ನೀವು ಇದನ್ನು ಕಟ್ ಮಾಡಿ ಯೂಸ್ ಮಾಡ್ಕೋಬೋದು. ಈಗ ನೀಟಾಗಿ ಒರೆಸ್ರಿ, ಒರೆಸಿ ಸಿಪ್ಪೆಯನ್ನು ತೆಗೆದು ಯೂಸ್ ಮಾಡ್ಕೊರಿ. ಈಗ ನೀರೊಳಗೆ ನಾನು ಕೈ ಎದ್ದಿ ತೋರಿಸ್ತೀನಿ ನೋಡ್ರಿ. ಆ್ಯಪಲನ್ನ ಹೊರಗೆ ತೆಗ್ದೀನಿ ರೀ. ಈಗ ನೋಡ್ರಿ ಯಾವ ರೀತಿಯಾಗಿ ಕೈಯೆಲ್ಲ ನೋಡ್ರಿ ನಮ್ಗೆ ಯಾವ ರೀತಿಯಾಗಿ ಜಿಡ್ ಜಿಡ್ ಐತಿ ನೋಡ್ರಿ. ಅದು ಕ್ಯಾಂಡಲಿಂದ ಏನಿರ್ತೈತಲ್ರಿ ನಮ್ಗೆ ಅದು ಆ ಎಣ್ಣೆ ಮಿಣುಕು ಎಣ್ಣೆ ಮಿಣುಕು ಇರ್ತೈತ್ರಿ. ಅದು ಕ್ಯಾಂಡಲ್ ನೀರೊಳಗೆ ಕರಗಿತು ಅಂತಂದ್ರೆ ನೋಡ್ರಿ ಈ ರೀತಿಯಾಗಿ ಇರ್ತೈತ್ರಿ ಅದು. ಈ ಕ ನಮ್ಮ ಹಸ್ತಕ್ಕೆ ಈ ಬೆರಳಿಗೆ ನೋಡ್ರಿ ನಿಮ್ಗೆ ಆಲ್ರೆಡಿ ಗೊತ್ತಾಗತ್ತೆ ರೀ, ಹೌದಿಲ್ರಿ? ಈ ಆ್ಯಪಲನ್ನು ಇದೇ ರೀತಿಯಾಗಿ ತಿನ್ನಕ್ಕೆ ಹೋಗ್ಬ್ಯಾಡ್ರಿ, ಸಿಪ್ಪೆಯನ್ನು ತೆಗೆದು ಯೂಸ್ ಮಾಡ್ಕೊರಿ. ಆಲ್ರೆಡಿ ನಮಗೆ ಶಾಸ್ತ್ರ ಐತಿ, ಆ್ಯಪಲ್ ಸಿಪ್ಪೆ ತೆಗಿಬಾರ್ದು, ಆಲೂ ಸಿಪ್ಪೆ ತಿನ್ನಬಾರ್ದು ಅಂತೇಳಿ. ಆದರೆ ಈ ಈ ರೀತಿಯಾಗಿ ಬರುವಂಥ ಆ್ಯಪಲ್ ಸಿಪ್ಪೆಯನ್ನು ತಿಂದ್ರೆ ಅನಾರೋಗ್ಯಕ್ಕೆ ನಾವು ತುತ್ತಾಗ್ತೀವಿ ರೀ. ಇನ್ನು ಎರಡನೇ ಟೆಕ್ನಿಕನ್ನು ಬೆಳ್ಳುಳ್ಳಿ ರೀ. ಕೆ ಜಿಗಟ್ಟಲೆ ಬೆಳ್ಳುಳ್ಳಿಯನ್ನು ನೋಡ್ರಿ ನಾವು ಬಾಳೆಹಣ್ಣು ಸಿಪ್ಪೆ ಸುಲ್ದಂಗೆ ಆರಾಮಾಗಿ ಈಸಿಯಾಗಿ ಸುಲಿಬೋದು ರೀ. ಅದು ಯಾವ ಟೆಕ್ನಿಕನ್ನು ಯೂಸ್ ಮಾಡಿದ್ರೆ ಅಷ್ಟು ಈಸಿಯಾಗಿ ನಾವು ಸುಲಿಬೋದು ಅನ್ನೋದನ್ನು ಇವತ್ತಿನ ವಿಡಿಯೋನಾಗ ನಾ ತೋರಿಸಿ ಕೊಡಾಕತ್ತೀನಿ ರೀ. ಈಗ ಬೆಳ್ಳುಳ್ಳಿಯನ್ನು ನೋಡ್ರಿ ಮೊದಲು ನಾವು ಹಿಂಗೆ ಓಪನ್ ಮಾಡ್ಬೇಕ್ರಿ ಬೆಳ್ಳುಳ್ಳಿಯನ್ನು ಬಿಡಿ ಬಿಡಿಯಾಗಿ. ಅದ್ರೊಳಗೆ ಏನರ ಹಾಳಾಗಿದ್ದಿದ್ರೆ ತೆಗೆದು ಬಿಡ್ರಿ ಅವನ್ನ. ಈಗ ಇದನ್ನು ನೋಡ್ರಿ ನಮ್ಮ ರೇಷನ್ ಕವರ್ ಏನು ಬರ್ತಾವಲ್ರಿ, ಆ ರೇಷನ್ ಕವರನ್ನು ಬಿಸಾಕದನ್ನು ಎತ್ತಿಟ್ಕೊರಿ. ಎತ್ತಿಟ್ಕೊಂಡು ಅದ್ರೊಳಗೆ ನೋಡ್ರಿ ಈ ಬೆಳ್ಳುಳ್ಳಿಯನ್ನು ಬಿಡಿ ಬಿಡಿ ಮಾಡಿದ್ದೇನಿದಾವೆ ನೋಡ್ರಿ, ಆ ಬ್ಯಾಳಿ ಅದ್ರೊಳಗೆ ಹಾಕ್ರಿ. ಹಾಕಿ ನೀಟಾಗಿ ಕಟ್ರಿ. ಈಗ ಇದನ್ನು ನೋಡ್ರಿ ಫ್ರಿಜ್ಜಿನ ಡೋರ್ ಬರ್ತೈತಲ್ರಿ, ಆ ಡೋರ್ನ್ಯಾಗ ಎಲ್ಲಾದರೂ ಇಡ್ರಿ, ಮುಚ್ಚಿಬಿಡ್ರಿ. ಒಂದು ದಿವಸ ಬಿಡ್ರಿ. ಇದು ಇದು ಒಂದು ದಿವಸ ಒನ್ ಟ್ವೆಂಟಿ ಫೋರ್ ಅವರ್ಸ್ ಬೇಕಾಗತ್ತೆ ರೀ ಇದಕ್ಕೆ. ಈಗ ಮರುದಿವ್ಸ ನಾನು ತೆಗೆದು ತೋರ್ಸಾಕತ್ತೀನಿ ರೀ ನಿಮಗೆ. ಈಗ ಓಪನ್ ಮಾಡಿರಿ ಇದನ್ನು. ಓಪನ್ ಮಾಡಿ ನಿಮಗೆ ಎಷ್ಟು ಬೇಕು ಅಷ್ಟು ಒಂದು ಪಾತ್ರೆಗೆ ಹಾಕೋರಿ.
ಇದು ಮತ್ತೆ ಕಟ್ಟಿ ಅದ್ರೊಳಗನ ಇಡ್ರಿ. ಈಗ ನೋಡಿರಿ ಸಿಪ್ಪಿ ಸುಲಿಯಾಕತ್ತೀನಿ ನೋಡಿರಿ, ಆರಾಮಾಗಿ ಬಾಳೆಹಣ್ಣು ಸಿಪ್ಪಿ ಸುಲ್ದಂಗೆ ಸುಲಿಬೋದು ರೀ ನಾವು. ನೋಡಿರಿ ಎಷ್ಟು ಈಸಿಯಾಗಿ ಬರಾಕತ್ತೈತಿ ನೋಡಿರಿ. ಇಲ್ಲಿ ನೋಡಿರಿ, ಸೇಮ್ ಬಾಳೆಹಣ್ಣು ಸುಲ್ದಂಗೆ ಸುಲಿಬೋದು ರೀ. ಇಷ್ಟು ದಿನ ಈ ಟೆಕ್ನಿಕ್ಕೆ ಗೊತ್ತಿರಲಿಲ್ಲಲ್ಲ, ಈಗ ಗೊತ್ತಿರ್ಲಾರ್ದ ಬೆಳ್ಳುಳ್ಳಿ ಸುಲಿಬೇಕಾದ್ರೆ ಎಷ್ಟೊಂದು ಅವಸ್ಥೆ ಪಟ್ವಿ ಅಂತ ಅನ್ನೋದಂತೂ ಗ್ಯಾರಂಟಿ ರೀ. ನೋಡಿರಿ ಎಷ್ಟು ಈಸಿಯಾಗಿ ಸುಲಿಯಾಕತ್ತೀವಿ ನೋಡಿರಿ ನಾವು. ನಾವು ಬೆಳ್ಳುಳ್ಳಿ ತಂದ ತಕ್ಷಣ ಬ್ಯಾಳಿ ಮಾಡಿ ಈ ರೀತಿಯಾಗಿ ಕವರ್ನ್ಯಾಗ ಕಟ್ಟಿ ಇಟ್ಬಿಡ್ತೇನೆ ರೀ. ಹೊರಗಡೆಗೆ ಇಟ್ರೆ ಹಾಳಾಗ್ನು ಹಾಳಾಗ್ತಾವ್ರಿ, ಮತ್ತು ಮೊಳಕೆನೂ ಬರ್ತಾವ್ರಿ. ಜಾಸ್ತಿ ದಿವಸ ನಮ್ಮ ಬೆಳ್ಳುಳ್ಳಿ ಕೂಡ ನಿಂದ್ರಂಗಿಲ್ಲ ರೀ. ನಾವು ಫ್ರಿಜ್ನಾಗ ಈ ರೀತಿಯಾಗಿ ಓಪನ್ ಮಾಡಿ ಇಟ್ವಿ ಅಂತಂದ್ರೆ ನಮ್ಗೆ ಯಾವಾಗ ಯೂಸ್ ಮಾಡಕ್ಕೆ ಬೇಕು ಆವಾಗ ಇದನ್ನು ಈ ರೀತಿಯಾಗಿ ನಾವು ಸ್ವಲ್ಪ ಸ್ವಲ್ಪನ ತಕ್ಕೊಂಡ್ಬಿಟ್ಟು ಯೂಸ್ ಮಾಡ್ಕೋಬೋದು ರೀ. ಈಗ ನಾವು ಜಲ್ದಿನ ಮಾಡ್ಕೋಬೇಕಪ್ಪ ಅಂತಂದ್ರೆ ಇನ್ನೂ ಒಂದು ಈಸಿಯಾಗಿರುವಂಥ ಟೆಕ್ನಿಕನ್ನು ಹೇಳ್ಕೊಡಕತ್ತೀನಿ ನೋಡಿರಿ. ಕೈಯಾಗ ಸ್ವಲ್ಪ ಹಾಕೋರಿ, ಹಾಕೊಂಡು ಎರಡೂ ಕೈಯಿಂದ ನೀಟಾಗಿ ಉಜ್ಜಿಬಿಡ್ರಿ. ಅವಾಗ ಏನಾಗ್ತಾರೆ, ಇಷ್ಟು ಏನು ಬಿಚ್ಚಂಗಿಲ್ಲ ರೀ, ಕೆಲವೊಂದು ಬಿಚ್ಚತಾವು, ಕೆಲವೊಂದು ಹಂಗೆ ಇರ್ತಾವೆ ರೀ. ಆದರೂ ಕೂಡ ಆರಾಮಾಗಿ ಒಂದು ಸೆಕೆಂಡ್ನೊಳಗೆ ನಾವು ಬೆಳ್ಳುಳ್ಳಿಯನ್ನು ಸುಲ್ಕೋಬೋದು ರೀ. ಈಗೆಲ್ಲ ಮೊದಲಿಗೆ ಸಿಪ್ಪಿ ಬಿಚ್ಚಿರುವನ್ನ ತಕ್ಕೊಬಿಡ್ರಿ ಫಸ್ಟಿಗೆ. ತಗೊಂಡು ನಂತರ ನೀವು ಅವನೇನು ಇರ್ತಾವಲ್ಲ ರೀ, ಒಂದು ಅರ್ಧಂಬರ್ಧ ಅರ್ಧಂಬರ್ಧ ಸಿಪ್ಪಿರ್ತಾವೆ ರೀ, ಆರಾಮಾಗಿ ಈಸಿಯಾಗಿ ನಾವು ಬಿಚ್ಕೋಬೋದು. ಬೆಳ್ಳುಳ್ಳಿ ಸುಲಿಬೇಕಂದ್ರೆ ತುಂಬ ಕಷ್ಟ ಅನ್ನೋರು ಈ ವಿಡಿಯೋನ ನೋಡಿರಿ, ತುಂಬ ಜನರಿಗೆ ಶೇರ್ ಮಾಡಿರಿ. ನೋಡಿರಿ, ನಾನು ನಿಮಿಷಗಳಲ್ಲಿ ಇಷ್ಟೊಂದು ಬೆಳ್ಳುಳ್ಳಿಯನ್ನು ಸುಲ್ಕೊಂಡ್ಬಿಟ್ಟೆ ರೀ. ಈಗ ಮೂರನೇ ಟೆಕ್ನಿಕ್ ಏನಪ್ಪ ಅಂತಂದ್ರೆ, ಈಗ ನಾವು ಯಾವುದೇ ಸಾಮಾನು ತರಲಿ ಹೊಸವು, ಅದಕ್ಕೆ ನೋಡ್ರಿ ಸ್ಟಿಕ್ಕರ್ ಹಚ್ಚಿರ್ತಾರೆ ರೀ. ಈ ಸ್ಟಿಕ್ಕರ್ ನಾವು ಹಂಗೆ ಕಿತ್ತಿದ್ರೆ ಏನಾಗತ್ತೆ ರೀ, ಅದು ಬರಂಗಿಲ್ಲ ರೀ, ಅರ್ಧಂಬರ್ಧ ಉಳಿತೈತ್ರಿ, ಅರ್ಧಂಬರ್ಧ ಬರ್ತೈತ್ರಿ. ನಾವು ಹಂಗೆ ಕಿತ್ತಿದ್ವಿ ಗೊತ್ತಾಗ್ಲಾರ ಅಂದ್ರೆ ನೋಡ್ರಿ, ನಮ್ಮ ಪಾತ್ರೆ ಎಷ್ಟು ದಿವಸ ಆದ್ರೂ ಇದೇ ರೀತಿ ಉಳಿತೈತ್ರಿ, ಅದಕ್ಕೆ ಹತ್ಕೊಂಡಿದ್ದು ಹೋಗಂಗೆ ಇಲ್ರಿ ಅದು. ಅದಕ್ಕೋಸ್ಕರ ಒಂದೇ ಒಂದು ಟೆಕ್ನಿಕನ್ನು ಯೂಸ್ ಮಾಡಿದ್ವಿ ಅಂತಂದ್ರೆ ನೋಡ್ರಿ, ನಮಗೆ ಹೊಸ ಪಾತ್ರೆ ಆದಂಗೆ ಆಗತ್ತೆ ರೀ, ಸ್ಟಿಕ್ಕರ್ ಹಚ್ಚಿದ್ದು ಗುರ್ತೂ ಆಗಂಗಿಲ್ಲ ರೀ. ಈಗ ಇದು ನೋಡ್ರಿ ಹಂಚ್ರಿ, ಇದು ಹೊಸದು. ಈ ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊಂಡಿನಿ ರೀ. ಕರೆಂಟ್ ಹೋಯ್ತ್ರಿ, ಅದಕ್ಕೋಸ್ಕರ ನಿಮಗೆ ಈ ರೀತಿಯಾಗಿ ಕಾಣಕತ್ತೈತ್ರಿ. ನಮ್ಮದು ಚಾರ್ಜಿಂಗ್ ಲೈಟಿಂದ ಫೋಕಸ್ ಅದ್ರ ಮೇಲೆ ಬೀಳಾಕತ್ತೈತ್ರಿ. ಈಗ ಬಿಸಿ ಮಾಡಿದ್ರಿ, ಆ ಬಿಸಿ ತಗಲ್ತಿದ್ದಂಗೆ ಏನಾಗತ್ತೆ ರೀ, ಸ್ಟಿಕ್ಕರ್ ಆರಾಮಾಗಿ ಓಪನ್ ಆಗತ್ತೆ ರೀ. ಒಂದು ಚಾಕು ತೊಗೋರಿ, ಚಾಕು ತೊಗೊಂಡು ಆರಾಮಾಗಿ ತೆಗೆದ್ಬಿಡ್ರಿ ಈ ರೀತಿಯಾಗಿ. ನೋಡಿರಿ, ಸ್ವಲ್ಪ ಕೂಡ ನಮ್ಮ ಪಾತ್ರೆಗೆ ಏನೂ ಹತ್ತಂಗಿಲ್ಲ ರೀ. ನೀವು ಯಾವುದೇ ಪಾತ್ರೆ ಹೊಸದು ಯೂಸ್ ಮಾಡಬೇಕು, ಸ್ಟಿಕ್ಕರ್ ತೆಗಿಬೇಕಂದ್ರೆ ಈ ಟೆಕ್ನಿಕನ್ನು ಯೂಸ್ ಮಾಡಿರಿ. ನೋಡಿರಿ ಎಷ್ಟು ಸೂಪರ್ ಆಗಿರುವಂಥ ನಮ್ಮ ಹಂಚ ರೆಡಿ ಆತ್ರಿ. ಮತ್ತು ನಾಲ್ಕನೇ ಟೆಕ್ನಿಕ್ ಏನಪ್ಪ ಅಂತಂದ್ರೆ, ಎಣ್ಣೆ ಕವರನ್ನು ಬಿಸಾಕುವ ಮುಂಚೆ ಈ ವಿಡಿಯೋನ ಒಂದ್ಸಲ ನೋಡಿರಿ. ಈಗ ಮೊದಲಿಗೆ ನೋಡಿರಿ, ಎಣ್ಣೆ ಕವರನ್ನು ನಾವು ನೀಟಾಗಿ ಎಲ್ಲ ಕಡೆಗೆ ಕಟ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಇದನ್ನು ಮೂರು ಕಡೆಗೆ ಜಾಯಿಂಟ್ ಇರ್ತೈತಿ, ಮೂರು ಕಡೆಗೆ ಕಟ್ ಮಾಡ್ಕೊರಿ. ಈಗ ಕಟ್ ಮಾಡ್ಕೊಂಡ ನಂತರ ಅದೇನಾಗತ್ತೆ ರೀ, ಒಂದು ಪ್ಲೇನ್ ಸೀಟ ರೆಡಿ ಆಗತ್ತೆ ರೀ ನಮಗೀಗ. ಈ ಪ್ಲೇನ್ ಸೀಟಿನಿಂದ ನೋಡ್ರಿ ನಾವು ಇದನ್ನು ರೌಂಡ ಇದೇ ರೀತಿಯಾಗಿ ನೀವು ಯೂಸ್ ಮಾಡ್ಕೋಬೋದು ರೀ. ಇದ್ರ ಮೇಲೆ ನೀವು ಹಪ್ಪಳ ಮಾಡ್ಕೋಬೋದು, ಸಂಡಿಗೆ ಮಾಡ್ಕೋಬೋದು, ಕುರುಡಿಗೆ ಮಾಡ್ಕೋಬೋದು.
ಈ ರೀತಿಯಾಗಿ ನಾವು ಗುಂಡಕ ಕಟ್ ಮಾಡ್ಕೊಂಡಿದ್ವಿ. ಈ ಗುಂಡಕ ಕಟ್ ಮಾಡ್ಕೊಂಡು ಏನು ಮಾಡೋದ್ರಿ ಇದ್ರೊಳಗೆ ಅಂತಂದ್ರೆ ಹೋಳಿಗೆ ಮಾಡ್ಕೋಬೋದು, ಚಪಾತಿ ಮಾಡ್ಕೋಬೋದು, ವಾಡಾಪ ಮಾಡ್ಕೋಬೋದು, ರೊಟ್ಟಿ ಮಾಡ್ಕೋಬೋದು, ಚಪಾತಿ ಮತ್ತು ಮಸಾಲ ಪರೋಟ ಮಾಡ್ಕೋಬೋದು, ಏನು ಬೇಕಾದ್ ಮಾಡ್ಕೋಬೋದು ರೀ. ಆದ್ರೆ ಇವಾಗ ನಾನಿಲ್ಲೇ ಚಪಾತಿ ಮಾಡೋದನ್ನು ತೋರ್ಸಕತ್ತೀನಿ ನೋಡ್ರಿ. ನಾನು ತುಂಬ ಈಸಿಯಾಗಿ ಗಂಟೆಯಲ್ಲಿ ಸಾವಿರಾರು ಗಟ್ಟಲೆ ಚಪಾತಿಯನ್ನು ಮಾಡ್ಕೋಬೋದು. ಅಷ್ಟು ಈಸಿಯಾಗಿರುವಂಥ ಟೆಕ್ನಿಕಲ್ ನಾನು ನಿಮ್ಗೆ ತೋರ್ಸಕತ್ತೀನಿ ರೀ. ನೀವೇನಾದರೂ ಮನೆಯಲ್ಲೇ ಕುತ್ಕೊಂಡು ಬಿಸ್ನೆಸ್ ಮಾಡ್ತೀನಿ ಅನ್ನೋದಾದರೆ ಯಾವುದೇ ಮಷಿನ್ ಅದು ಏನೂ ಇಲ್ಲದೇ ಈ ಟೆಕ್ನಿಕನ್ನು ಉಪಯೋಗಿಸಿ ಗಂಟೆಯಲ್ಲಿ ಸಾವಿರಾರು ಗಟ್ಟಲೆ ಚಪಾತಿ ರೊಟ್ಟಿಯನ್ನು ಮಾಡ್ಕೋಬಹುದು ನೋಡ್ರಿ ಈ ಟೆಕ್ನಿಕ್ನಿಂದ. ನೋಡ್ರಿ, ಆರಾಮಾಗಿ ನಾವು ಈಸಿಯಾಗಿ ಮಾಡ್ಕೋಬಹುದು ರೀ. ಒಂದೇ ಸೆಕೆಂಡ್ನೊಳಗೆ ನಮ್ಮ ಚಪಾತಿ ಅನ್ನೋದು ಇಷ್ಟು ದೊಡ್ಡದಾಗ್ಬಿಡ್ತೈತೆ ರೀ. ಈ ಮನೆಯಲ್ಲೇ ಕೂತ್ಕೊಂಡು ಬಿಸ್ನೆಸ್ ಮಾಡುವಂಥ ಗೃಹಿಣಿಯರಿಗೆ ಇದೊಂದು ಒಳ್ಳೆಯ ಸಲಹೆ ಅಂತನ ಹೇಳ್ಬೋದು ರೀ. ಈಗ ನೋಡ್ರಿ, ನಾವು ಕ್ಷಣ ಮಾತ್ರದಲ್ಲಿ ನಮ್ಮ ಚಪಾತಿ ಇಷ್ಟು ದೊಡ್ಡದಾಯ್ತು ರೀ. ಈಗ ಫುಲ್ಲು ಕಂಪ್ಲೀಟಾಗಿ ನಾವು ಕವರ್ ಫುಲ್ಲ ಕವರ್ ಮಾಡ್ಕೊಂಡಿವ್ರಿ. ಇಲ್ಲಿ ನೋಡ್ರಿ, ಈಗ ಈಸಿಯಾಗಿ ನಾವು ಇದನ್ನು ಫ್ರೈ ಮಾಡ್ಕೋಬೋದು ರೀ. ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ ರೀ. ಬಿಸಿಯಾರ ಹಂಚಿನೊಳಗೆ ಹಾಕ್ರಿ, ಹಾಕಿ ಮ್ಯಾಲಿಂದ ಕವರನ್ನು ಈ ರೀತಿಯಾಗಿ ತೆಗೆದು ಬಿಡ್ರಿ. ಆರಾಮಾಗಿ ತೆಗೀರಿ. ನೋಡ್ರಿ ಎಷ್ಟು ಈಸಿಯಾಗಿ ಬಂತಂಥೇಳಿ. ಈ ಎಣ್ಣೆ ಕವರ್ ಖಾಲಿ ಆದಾಗ ನಾವು ಹಿಂಗೆಲ್ಲ ಎತ್ತಿ ಇಟ್ಕೊಂಡು ಕ್ಲೀನ್ ಮಾಡಿ ಎತ್ತಿ ಇಟ್ಕೊಂಡ್ವಿ ಅಂದ್ರೆ ನಮ್ಗೆ ಯಾವಾಗ ಬೇಕಂದ್ರೆ ಅವಾಗ ಯೂಸ್ ಮಾಡ್ಕೋಬಹುದು ರೀ. ಇನ್ನು ಬೇಸಿಗೆ ಕಾಲ ಬಂತು ಅಂದ್ರೆ ಸಂಡಿಗೆ ಕುರುಡಿಗೆ ಮಾಡೋಕೆ ಕೂಡ ತುಂಬಾ ಹೆಲ್ಪ್ ಆಗ್ತೈತೆ ರೀ ಈ ಕವರ್. ಈ ರೀತಿಯಾಗಿ ಓಪನ್ ಮಾಡಿಬಿಟ್ಟು ನಾವು ಒಂದು ಐದಾರು ಐದಾರು ಹಿಂಗೆ ಜೇಂಟ್ ಮಾಡಿ ಜೇಂಟ್ ಮಾಡಿ ಹಾಕಿದ್ರ ಮೇಲೆ ಸಂಡಿಗೆ ಕುರುಡಿಗೆ ಹಪ್ಪಳ ಎಲ್ಲನೂ ಮಾಡ್ಕೋಬಹುದು ರೀ. ಈಗ ನೋಡ್ರಿ, ನಮ್ಮ ಚಪಾತಿ ಕೂಡ ಎಷ್ಟು ನೀಟಾಗಿ ಎಷ್ಟು ಉಬ್ಬನು ಉಬ್ಬುತ್ತಾವ್ರಿ. ಚಪಾತಿ ಕೂಡ ತುಂಬ ಪರ್ಫೆಕ್ಟಾಗಿ ಬರ್ತಾವ್ರಿ. ಚಪಾತಿ ಕೂಡ ಭಾಳ ಸ್ಮೂತ್ ಸಾಫ್ಟ್ ಆಗಿರ್ತಾವ್ರಿ. ಈ ವೇಸ್ಟ್ ಆಗಿರುವ ಎಣ್ಣೆ ಕವರನ್ನು ಬಿಸಾಕದೇನೆ ಈ ರೀತಿಯಾಗಿ ಯೂಸ್ ಮಾಡ್ಕೊರಿ. ನಿಮ್ಗೆ ಇದ್ರೊಳಗೆ ಯಾವ ಟೆಕ್ನಿಕ್ ಯಾವ ರೆಸಿಪಿ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಈ ನಮ್ಮ Kitchen Tips
ಯಾರಿಗೆಲ್ಲ ಇಷ್ಟ ಆಯಿತು, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡಿರಿ, ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ. ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸ್ತೀನಿ. ಇನ್ನೊಂದು ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ thanks for watching. Bye.